ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಪಂಚಲೋಹದಲ್ಲಿ ಇಯರಿಂಗ್ಸ್ನ ಕೇಳ್ತಿದ್ರಿ ಅದರಲ್ಲೂ ಕೂಡ ಅಜ್ಜಿ ಓಲೆ ಅಂತೂ ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಟ್ರೆಂಡ್ ಸ್ನೇಹಿತರೆ ಪಂಚಲೋಹದಲ್ಲಿ ಅಜ್ಜಿ ಓಲೆಗಳನ್ನು ತರಿಸ್ಕೊಡಿ ಅಂತ ಕೇಳ್ತಿದ್ರಿ ಸೊ ಹಾಗಾಗಿ ಈ ಸಾರಿ ಪಂಚಲೋಹದಲ್ಲಿ ಅಜ್ಜಿ ಓಲೆಗಳನ್ನು ತರಿಸಿದ್ದೀವಿ ನೋಡ್ತಾ ಇರ್ಬೋದು ಪಿಂಕ್ ಆ್ಯಂಡ್ ವೈಟ್ ಸ್ಟೋನ್ ಇದೆ ಪಿಂಕ್ ಗ್ರೀನ್ ಮತ್ತು ವೈಟ್ ಇರೋದಿದೆ ಸಖತ್ತಾಗಿದೆ ಹೊಸ ಹೊಸ ಕಾಂಬಿನೇಷನ್ನು ದೊಡ್ಡದಿದೆ ನೋಡ್ತಾ ಇರ್ಬೋದು ಆಲ್ಮೋಸ್ಟು ನಾಲ್ಕು ಲೇಯರ್ ಸ್ಟೋನ್ಗಳಿದ್ದಾವೆ ದೊಡ್ಡ ದೊಡ್ಡ ಇಯರಿಂಗ್ಸು ನೆನಪಲ್ಲಿರಲಿ ಇವು ಸಣ್ಣ ಇಯರಿಂಗ್ಸ್ ಅಲ್ಲ ದೊಡ್ಡ ದೊಡ್ಡ ಇಯರಿಂಗ್ಸು ಮತ್ತು ರೇಟು ಅಷ್ಟೇ ಸ್ನೇಹಿತರೆ ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಆಗಿರೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಕಡಿಮೆ ರೇಟಿಗೆ ಸಿಗ್ತಿದೆ ಇದೆಲ್ಲನೂ ಹೊರಗಡೆ ಏಳ್ನೂರೈವತ್ತು ಎಂಟುನೂರು ರೂಪಾಯಿಗೆ ಮಾರ್ತಿದ್ದಾರೆ ನಮ್ಮಲ್ಲಿ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ ಇಯರಿಂಗ್ಸ್ನ ತೋರಿಸ್ತೀನಿ ನೋಡಿ ಗಟ್ಟಿ ಇದೆ ಗಟ್ಟಿ ಐಟಮು ಮತ್ತು ಥ್ರೆಡ್ ನೋಡಿ ಬ್ಯಾಕ್ ಸೈಡ್ ದೊಡ್ಡ ಥ್ರೆಡ್ಡನ್ನು ಕೊಟ್ಟಿದ್ದಾರೆ ಸಖತ್ತಾಗಿದೆ ಬೇಗ ಬೇಗ ಪರ್ಚೇಸ್ ಮಾಡಿ ಲಿಮಿಟೆಡ್ ಸ್ಟಾಕ್ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಒಂದು ಬ್ಯೂಟಿಫುಲ್ ಆಗಿರುವಂತಹ ವಾಟರ್ ಪ್ರೂಫ್ ಡಿಸೈನ್ದು ಒನ್ ಗ್ರಾಮ್ ಗೋಲ್ಡು ರಾಣಿ ಗೋಲ್ಡ್ ಬ್ರ್ಯಾಂಡೆಡ್ ಗಜ್ರಿ ಚೈನನ್ನು ತೊಗೊಂಬಂದಿನಿ ಎಷ್ಟು ಚೆನ್ನಾಗಿದೆ ಅಂದರೆ ಟೂ ಫೇಸ್ ಗಜ್ರಿ ಚೈನ್ ಅಂತಾನೆ ಹೇಳ್ತಾರೆ ಸಖತ್ ಕ್ವಾಲಿಟಿ ಸ್ನೇಹಿತರೆ ಹೆವಿ ಅಂದರೆ ಹೆವಿ ಹೆಂಗಿದೆ ಅಂದರೆ ಸ್ಮೂತಾಗಿದೆ ಹಾಕೊಂಡ್ರೆ ಮಾತ್ರ ಮಸ್ತಾಗಿ ಕಾಣಿಸುತ್ತೆ ತರ್ಟಿ ಇಂಚಸ್ ಲೆಂತ್ ಇದೆ ಮೂವತ್ತು ಇಂಚ್ ಲೆಂತ್ ಇದೆ ಮಾಂಗಲ್ಯ ಚೈನ್ಗಂತೂ ಹೇಳಿ ಮಾಡಿಸಿದ್ದು ಈವನ್ ನೀವು ಪೆಂಡೆಂಟ್ ಹಾಕೊಳ್ಳೋದಕ್ಕೂ ಒಳ್ಳೆ ಚೈನು ಟೂ ಇನ್ ಒನ್ ಆಗಿ ಯೂಸ್ ಮಾಡ್ಬೋದು ಮತ್ತು ಇದು ನಿಮಗೆ ಟೂ ಇಯರ್ಸ್ ವಾರಂಟಿ ಬರುತ್ತೆ all over Karnataka free shipping ಇರುತ್ತೆ ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ರೇಟ್ ಎಷ್ಟು ಅಂತ ಕೇಳೋದಾದರೆ ಜಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಆಫರಲ್ಲಿ ಕೊಡ್ತಾ ಇದ್ದೀವಿ ಬ್ರ್ಯಾಂಡೆಡ್ ಚೈನ್ಗಳು ಈ ತರಹ ಸಿಕ್ಬಿಟ್ರೆ ಯಾಕೆ ಬಿಡ್ಬೇಕು ಹೇಳಿ ನೆನಪಲ್ಲಿರಲಿ ಸ್ನೇಹಿತರೆ ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ ಹಾಕಲಿಲ್ಲ ಅಂದರೆ ಎಷ್ಟು ವರ್ಷ ಆದರೂ ಕೂಡ ಯಾವುದೇ ಕಾರಣಕ್ಕೂ ಶೇಡ್ ಆಗೋದಿಲ್ಲ ನಿಜವಾಗ್ಲೂ ಚಿನ್ನದ ಥರ ಇದೆ ನೋಡಿ ನ್ಯಾಚುರಲ್ ಬೆಳಕಲ್ಲೂ ತೋರಿಸ್ತಾ ಇದ್ದೀನಿ ಬೇಗ ಬೇಗ ಪರ್ಚೇಸ್ ಮಾಡಿ ಲಿಮಿಟೆಡ್ ಸ್ಟಾಕ್ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ಒಂದು ಬ್ಯೂಟಿಫುಲ್ ಆಗಿರೋಂಥ ಸ್ಟೋನ್ ನೆಕ್ಲೆಸ್ನ ತೊಗೊಂಬಂದಿನಿ ಎಷ್ಟು ಚೆನ್ನಾಗಿದೆ ಅಂದರೆ ಆ ಸ್ಟೋನ್ ಕ್ವಾಲಿಟಿಯಲ್ಲೇ ಗೊತ್ತಾಗ್ತಿದೆ ಮಿರ ಮಿರ ಅಂತ ಮಿಂಚ್ತಿದೆ ಫುಲ್ಲು ಆಲ್ಮೋಸ್ಟ್ ಒಂದು ತ್ರೀ ಟೈಪ್ಸ್ ಆಫ್ ಸ್ಟೋನನ್ನು ಯೂಸ್ ಮಾಡಿದರೆ ಈವನ್ ತ್ರೀ ಕಲರ್ಸ್ ಆಫ್ ಸ್ಟೋನನ್ನು ಕೂಡ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು ಮತ್ತು ಚೈನ್ ನೋಡಿ ದಪ್ ದಪ್ಪದಾಗಿದೆ ಮತ್ತು ಶೈನಿಂಗ್ ಇದೆ ಇದು ಮ್ಯಾಟ್ ಪಾಲಿಶ್ ಅಲ್ಲ ಇದು ಇದು ಬಂದು ಶೈನಿಂಗ್ ಪಾಲಿಶ್ ಇದೆ ಡಿಟ್ಟೋ ಚಿನ್ನ ಥರ ಕಾಣಿಸುತ್ತೆ ಸೊ ಡೈಮಂಡ್ ನೆಕ್ಲೆಸ್ ಥರ ಕಾಣಿಸುತ್ತೆ ನೋಡಿ white stone maroon stone green stone ಎಲ್ಲ ಇದೆ ಅದಕ್ಕೆ ತಕ್ಕನಾದಂತಹ ಇಯರಿಂಗ್ಸ್ ಕೊಟ್ಟಿದ್ದಾರೆ ಸಕ್ಕತ್ತಾಗಿದೆ ಇಯರಿಂಗ್ಸು ನೋಡಿ ಆ, ಕೆಳಗಡೆ ಒಂದು ಕ್ರೀಮಿಶ್ ಕಲರ್ ಪರ್ಲನ್ನು ಹಾಕಿದ್ದಾರೆ ಆನಂತರ ಸಣ್ಣದು ವೈಟ್ ಸ್ಟೋನ್ಗಳಲ್ಲಿ ಡೆಕೋರ್ ಮಾಡಿದ್ದಾರೆ ಮಿಡ್ಲಲ್ಲಿ ಪಿಂಕ್ ಸ್ಟೋನ್ ದಪ್ಪದು ಹಾಕಿ ಮೇಲ್ಗಡೆ ಫ್ಲವರ್ ತರಹ ಒಂದು ಡಿಸೈನನ್ನು ಹಾಕಿದ್ದಾರೆ ಇದೆಲ್ಲ ಪುಷಪ್ ಟೈಪು ಸ್ನೇಹಿತರೆ ಥ್ರೆಡ್ ಟೈಪ್ ಅಲ್ಲ ಈ ಒಂದು ನೆಕ್ಲೆಸ್ಗೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಟ್ಯಾಗನ್ನು ಕೊಡ್ತೀವಿ ಸಕ್ಕತ್ತಾಗಿದೆ ಅಲ್ಲ ರೇಟ್ ಕೇಳೋದಾದ್ರೆ ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದೀವಿ with all over Karnataka free shipping ಬೇಗ ಬೇಗ ಪರ್ಚೇಸ್ ಮಾಡಿ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಕೂಡ ಸಿಗುತ್ತೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಸ್ಟೋನ್ ನೆಕ್ಲೆಸ್ನ ತೊಗೊಂಬಂದಿನಿ. ಸಖತ್ತಾಗಿದೆ. ತುಂಬ ಅಂದರೆ ತುಂಬ ಡಿಫ್ರೆಂಟ್ ಮತ್ತು ರೇರ್ ಒಂದು ಪೆಂಡೆಂಟ್ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಮೆರೂನ್ ಕಲರ್ ಬೇಕಂದ್ರೂ ಕೂಡ, ಸಾರಿ, ಪಿಂಕ್ ಕಲರ್ ಬೇಕಂದ್ರೂ ಕೂಡ ಸಿಗುತ್ತೆ. ಸಖತ್ತಾಗಿದೆ. ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಬೊಂಬಾಟಾಗಿದೆ. ಇದೆಲ್ಲ ಪುಷಪ್ ಟೈಪು ಸ್ನೇಹಿತರೆ. ಇನ್ನು ನಮ್ಮ ಒಂದು ಪಟ್ಟಿ ಚೈನ್ ಬಗ್ಗೆ ಅಂತೂ ನಿಮಗೆಲ್ಲ ಗೊತ್ತೇ ಇದೆ. ಯಾವ ಥರನಾದರೂ ಮಾಡಿ ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಸಕ್ಕತ್ತಾಗಿದೆ, ಸ್ಮೂತ್ ಆಗಿದೆ. ಮತ್ತು ಬ್ಯಾಕ್ ಸೈಡ್ಗೆ ಒಂದು ಲಾಕಿಂಗ್ ಸಿಸ್ಟಮ್ನ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇದಕ್ಕೆ ಥ್ರೆಡನ್ನು ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇದಕ್ಕೆ ಯಾವುದೇ ರೀತಿಯಾದಂಥ ಚಾರ್ಜಸ್ ಇರೋದಿಲ್ಲ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಆಗಿರೋದ್ರಿಂದ ಟೂ ಇಯರ್ಸ್ ವಾರಂಟಿ ಬರುತ್ತೆ ಮತ್ತು ಟೂ ಗ್ರಾಮ್ ಗೋಲ್ಡ್ ಬರುತ್ತೆ. ಕ್ವಾಲಿಟಿ ಅಂತೂ ಮಸ್ತಾಗಿದೆ. ರೇಟ್ ಕೇಳೋದಾದರೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಐನೂರು ರೂಪಾಯಿಗೆ ಈ ಥರ ನೆಕ್ಲೆಸ್ಸು, ಅದು ವಾರಂಟಿ ಟೂ ಇಯರ್ಸ್ ಇರೋದು ಅಂದರೆ ಯಾಕೆ ಬಿಡ್ಬೇಕು ಹೇಳಿ? ಬೇಗ ಬೇಗ ಪರ್ಚೇಸ್ ಮಾಡಿ. ಟೂ ಗ್ರಾಮ್ ಗೋಲ್ಡ್ ನೆಕ್ಲೆಸ್ನ ತೊಗೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಲಾಸ್ಟ್ ಟೈಮು ಸ್ವಲ್ಪ ಸಣ್ಣ ಪೆಂಡೆಂಟ್ ಬಂದಿತ್ತು. ಈ ಸಾರಿ ದೊಡ್ಡ ಪೆಂಡೆಂಟು ಮತ್ತು ದೊಡ್ಡ ಇಯರಿಂಗ್ಸ್ ಬಂದಿದೆ. ಲಾಸ್ಟ್ ಟೈಮ್ ವಿತೌಟ್ ಇಯರಿಂಗ್ಸ್ ಬಂದಿತ್ತು, ಈ ಸಾರಿ ವಿತ್ ಇಯರಿಂಗ್ಸ್ ಬಂದಿದೆ. Quality of the stone ultimate ಅಂತ ಹೇಳ್ಬೋದು. ಫಸ್ಟ್ ಕ್ವಾಲಿಟಿ ಇದೆ ನೆಕ್ಲೆಸ್ ಸ್ನೇಹಿತರೆ. ಸ್ಟೋನ್ಗಳನ್ನು ನೋಡ್ತಾ ಇರ್ಬೋದು, ಬೊಂಬಾಟ್ ಆಗಿದೆ. ಹಾಕೊಂಡ್ರೆ ಮಾತ್ರ ಮಸ್ತಾಗಿ ಕಾಣಿಸುತ್ತೆ. ಕೆಳಗಡೆ ಸಣ್ಣ ಪರ್ಲ್ಗಳನ್ನು ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ವೈಟು, ಮೆರೂನು ಮತ್ತು ಗ್ರೀನ್ ಸ್ಟೋನ್, ಮೂರು ಸ್ಟೋನ್ಗಳನ್ನು ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ಎಕ್ಸ್ಟ್ರಾ ಪಟ್ಟಿ ಚೈನ್ ಕೊಟ್ಟಿದ್ದಾರೆ. ಮತ್ತು ಇಯರಿಂಗ್ಸ್ ನೋಡ್ತಾ ಇರ್ಬೋದು, ಪುಷಪ್ ಟೈಪು ಸ್ನೇಹಿತರೆ, ಥ್ರೆಡ್ ಟೈಪ್ ಅಲ್ಲ. ಇದರ ಬ್ಯಾಕ್ ಸೈಡು ನಾವೇನೇ ಟೆಸಲ್ ಅನ್ನು, ಅಂದರೆ ಥ್ರೆಡನ್ನು, ದಾರನ ನಾವೇ ಕೊಡ್ತೀವಿ ಫ್ರೀ ಆಫ್ ಕಾಸ್ಟ್. ಅದಕ್ಕೇನು ಚಾರ್ಜ್ ಮಾಡೋದಿಲ್ಲ. ರೇಟ್ ಕೇಳೋದಾದ್ರೆ ಜಸ್ಟ್ ಸಿಕ್ಸ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ನಾನು ಹೇಳಿದ್ನಲ್ಲ, ಇದು ಒಂದು ಪೆಂಡೆಂಟ್ ದೊಡ್ಡದು ಮತ್ತು ಇಯರಿಂಗ್ಸ್ ಕೂಡ ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ಇದು ಸಿಕ್ಸ್ ಫಿಫ್ಟಿ ಆಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ನೆನಪಲ್ಲಿರಲಿ, ನಮ್ಮ ವೆಬ್ಸೈಟಲ್ಲಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಒಂದು ಅದ್ಭುತವಾದಂಥ ಲಕ್ಷ್ಮಿ ಬ್ಯಾಂಗಲ್ನ ತಗೊಂಬಂದಿನಿ. ಸ್ಟೋನ್ಗಳನ್ನು ನೋಡ್ತಾ ಇದ್ದೀರಲ್ಲ, heavy quality stone, maroon and green stone ಇದೆ. ಉದ್ದಕ್ಕೂ ಇದೇ ಥರ ಲಕ್ಷ್ಮಿ ವಿತ್ ಗ್ರೀನು, ಲಕ್ಷ್ಮಿ ವಿತ್ ಮೆರೂನ್ ಇದೇ ತರಹ ಬಂದಿದೆ. ಕ್ವಾಲಿಟಿ ಮಾತ್ರ ಮಸ್ತಾಗಿದೆ ಸ್ನೇಹಿತರೆ. ಇದು ಬ್ರ್ಯಾಂಡೆಡ್ ರಾಣಿ ಗೋಲ್ಡ್ ಅವ್ರದ್ದು ಬ್ಯಾಂಗಲ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಹೈ ಕ್ವಾಲಿಟಿ ಇರುತ್ತೆ, ಸ್ಟೋನ್ ಕ್ವಾಲಿಟಿನೂ ಸಖತ್ತಾಗಿರುತ್ತೆ. ನಾಲ್ಕು ಬ್ಯಾಂಗಲ್ ಬರುತ್ತೆ ಸ್ನೇಹಿತರೆ. ಮತ್ತೆ ಬ್ಯಾಂಗಲ್ದು ರೇಟ್ ಏನಪ್ಪಾ ಅಂದ್ರೆ, ರೇಟ್ ಕೇಳೋದಾದ್ರೆ ಜಸ್ಟ್ ಫೋರ್ ಫಿಫ್ಟಿ ರುಪೀಸ್ಗೆ ನಾಲ್ಕು ಬ್ಯಾಂಗಲ್ನ ಕೊಡ್ತಾ ಇದ್ದೀವಿ. Two point four, two point six ಮತ್ತು ಟೂ ಪಾಯಿಂಟ್ ಏಯ್ಟ್ ಸೈಜಲ್ಲಿ ಸಿಗುತ್ತೆ. ನೆನಪಲ್ಲಿರಲಿ ಸ್ನೇಹಿತರೆ, ತುಂಬ ಅಂದರೆ ತುಂಬಾ ಕಡಿಮೆ ಸ್ಟಾಕ್ ಇದೆ. ಬೇಗ ಬೇಗ ರಿಪ್ಲೈ ತಗೊಳ್ಳಿ ಮತ್ತು ಬೇಗ ಬೇಗ ಪೇಮೆಂಟ್ ಮಾಡಿ ಮತ್ತು ಅಡ್ರೆಸ್ ಕಳಿಸಿ, ಬೇಗ ಬೇಗ ಪರ್ಚೇಸ್ ಮಾಡಿ. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಕೂಡ ನಿಮಗೆ ಸಿಗುತ್ತೆ. ನೋಡ್ತಾ ಇರ್ಬೋದು, ಒಂದು ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ನ ತಗೊಂಡಿನಿ. ತ್ರೀ ಗ್ರಾಮ್ ಗೋಲ್ಡ್ ನೆಕ್ಲೆಸ್ ಸ್ನೇಹಿತರೆ. ಇದಕ್ಕೆ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. ನೋಡ್ತಾ ಇರ್ಬೋದು, ಪೆಂಡೆಂಟ್ ಅಂತೂ ಮಸ್ತಾಗಿದೆ. ಕೆಳಗಡೆ ಗೋಲ್ಡ್ ಬಾಲ್ಸ್ ಕೊಟ್ಟಿರೋದ್ರ ಜೊತೆಗೆ ಇದಕ್ಕೆ ಯೂಸ್ ಮಾಡಿರುವಂಥ ಸ್ಟೋನ್ಗಳೆಲ್ಲ ಕುಂದನ್ ಸ್ಟೋನ್ ಸ್ನೇಹಿತರೆ. ಚಿನ್ನಕ್ಕೆ ಯೂಸ್ ಏನು ಮಾಡ್ತಾರೆ ಅದೇ ಸ್ಟೋನ್ಗಳಂತ ಹೇಳ್ಬೋದು. ಮತ್ತು ಅದಕ್ಕೆ ನೋಡ್ತಾ ಇದ್ರಲ್ಲ, ಮೋಪನ್ನು ಹಾಕಿದ್ದಾರೆ, ಸಖತ್ತಾಗಿ ಹಾಕಿದ್ದಾರೆ. ಎರಡೆರಡು ಮೋಪನ್ನು ಹಾಕಿದ್ದಾರೆ. ಮತ್ತು ತ್ರೀ ಲೇಯರ್ ಒಂದು ಗುಂಡು ಸರನ ಹಾಕಿರೋ ಥರ ಕಾಣಿಸುತ್ತೆ. ಮಿಡ್ಲಲ್ಲಿ ಮತ್ತೆ ಮೋಪನ್ನು ಹಾಕಿ ಲಾಸ್ಟಲ್ಲಿ ಒಂದು ಸಣ್ಣ ಮೋಪನ್ನು ಹಾಕಿ ಕ್ಲೋಸ್ ಮಾಡಿದ್ದಾರೆ. ಮತ್ತು ಇದಕ್ಕೆ ಲಾಂಗ್ ಬ್ಯಾಕ್ ಚೈನ್ನ ಕೊಟ್ಟಿದ್ದಾರೆ. ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಅಂತ ಹೇಳ್ಬೋದು. ಡಿಟೋ ಗೋಲ್ಡ್ ಕಂಡಂಗೆ ಕಾಣುತ್ತೆ ಸ್ನೇಹಿತರೆ. ಬ್ಯಾಕ್ ಸೈಡು ಕೂಡ ಪಾಲಿಶ್ ಸೇಮ್ ಪಾಲಿಶ್ ಆಗಿದೆ, ಸಖತ್ತಾಗಿದೆ. ಮತ್ತು ಇದರ ರೇಟ್ ಕೇಳೋದಾದ್ರೆ ಜಸ್ಟ್ ನೈನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀನಿ. ಸಖತ್ತಾಗಿದೆ ಕ್ವಾಲಿಟಿ. ಮತ್ತೆ ಮತ್ತೆ ಯಾಕೆ ಹೀಗೆ ಹೇಳ್ತಿದ್ದೀನಿ ಅಂದರೆ ಡಿಟೋ ಚಿನ್ನ ಥರ ಕಾಣ್ತಿದೆ. ಹಾಗಾಗಿ ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್.